ಸಂಖ್ಯೆ ಇದೆ, 150 ಸಂಘಟನೆಗಳಿದೆ. ಏನು ಇವತ್ತು SC/ST ನಾವು ಈ ಇದಾಗ್ತದೆ, ಸಮೀಕ್ಷೆ ನಡೀತಾ ಇದೆ. ಆ ಸಮೀಕ್ಷೆಗಿಂತ ಸಂಘಟನೆಗಳು ಜಾಸ್ತಿ ಇದೆ. ಆದ್ರೆ ಯಾವ್ದೊಂದು ಸೆಲೆಕ್ಟ್ ಮಾಡ್ಕೊಳ್ಳೋದು ಒಳ್ಳೇದ ಕೆಟ್ಟದ್ದ ಅನ್ನೋ ಆಲೋಚನೆ ನಮ್ಗೆ ಬಿಟ್ಟುತ್ತೆ. ಅದು ನಾವೇ ಆಲೋಚನೆ ಮಾಡ್ಬೇಕು, ಯಾವ್ದು ಒಳ್ಳೇದೇ ಯಾವ್ದು ಕೆಟ್ಟದ್ದಂತ. ಮೇಡಮ್ ನಾವ್ಯಾವ್ದೊಂದು ಪಾರ್ಟಿ ಇದ್ದೀವಿ ನಿಜಾನೇ ಅದು ನಿಮ್ಮ ಆಸಕ್ತಿ, ಅದನ್ನೆಲ್ಲ ಅಂತ ಹೇಳಕ್ಕಾಗಲ್ಲ. ಸಮಸ್ಯೆ ಸಂಘಟನೆ ಅಂತ ಬಂದಾಗ ಒಗ್ಗಟ್ಟು, ಒಂದು ಒಗ್ಗಟ್ಟು, ಒಂದು ಹೋರಾಟ ಮಾಡಿ ನಾವು ಉಳಿಸ್ಕೊಂಡು ಹೋಗ್ತಾರೆ. ಅದೇ ತಾಲೂಕು ಅಧ್ಯಕ್ಷ ಬರ್ತೀವಿ ಕೋಲಾರಲ್ಲಿ. ಈಗ ಸಂಘಟನೆ ಸ್ವಲ್ಪ ಕಾರಣಾಂತರದಿಂದ ಹಿಂದೆ ಮುಂದಾಗಿದ್ದು ನಿಜಾನೇ, ತೊಂದರೆಗಳಾಗಿತ್ತು, ಸಮಸ್ಯೆಗಳಾಗಿತ್ತು, ಪೂರ್ವ ಎಲ್ಲ ಕಚ್ಚಿರ್ಲಿಲ್ಲ. ಈಗ ಸ್ವಲ್ಪ ವೈಮನಸ್ಸಿನಿಂದ ಹಿಂದೆ ಮುಂದಾಗಿತ್ತು. ಸರಿಪಡಿಸೋಣ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ 3 3 4 5 ವರ್ಷ ಕೊಟ್ಟಿದ್ದೀವಿ. ನಾನು BPS ಅಧ್ಯಕ್ಷ ಆದಾಗ ಸೂರು ರಾಜಣ್ಣವರು ಒಂದು ಮಾತು ಹೇಳಿದ್ರು, ಅದು ನೆನಪ್ಸಾಕ ಒಂದು ಮಾತು ಹೇಳ್ತಾ ಇದ್ದಾರೆ. ಎರಡು ಸಂಘಟನೆ ಅಧ್ಯಕ್ಷ ಆದಂತವ್ರಿಗೆ ಕ್ಷತ್ರಿಯಂತ ಹೆಂಗಾಗಿರ್ಬೇಕು, ಸಮಸ್ಯೆ ಬಂದಾಗ ಮುಂದೆ ಮುಂದೊಂದು ಹೋರಾಟ ಮಾಡುವಂತ ಹೆಗ್ಗಾರಿಕೆ ಇರಬೇಕು, ಮಾತಾಡುವ ಶೈಲಿ ಇರಬೇಕು, ದಿಟ್ಟತನ ಇರಬೇಕು, ಹೋರಾಟದ ಮುಂಚೂಣಿಗೆ ಅವನು ಮುಂಚೂಣಿ ಆಗಿರ್ಬೇಕು ಒಂದು. ಎರಡನೇದೇನಂದ್ರೆ ಆರ್ಥಿಕವಾಗಿ ಕೂಡ ಒಂದು ಸ್ವಲ್ಪ ಸಬಲನಾಗಿರ್ಬೇಕು, ಇಲ್ಲಾಂದ್ರೆ ತುಂಬಾ ಕಷ್ಟ. ಸುಮಾರು ಜನ ಎಲ್ಲರೂ ಕೂಡ ಅಧ್ಯಕ್ಷ ಆಗ್ಬೇಕಂತ ಎಲ್ರಿಗೂ ಇಷ್ಟನೇ, ಆರ್ಥಿಕತೆ ಕೂಡ ಸ್ವಲ್ಪ ಇರ್ಬೇಕು. ಯಾಕಂದ್ರೆ ಎಳಿಬೇಕೆಲ್ಲ ಒಂದು ಇಂಜನ್ನು ಎಳಿಬೇಕಾದ್ರೆ ಅಷ್ಟು ಬೋಗಿ ಎಳಿಬೇಕಾದ್ರೆ ತನ್ನದೇ ಆದಂತ ಶಕ್ತಿ ಅದ್ರಲ್ಲಿ ಇರಬೇಕು. ಇಲ್ಲಾಂದ್ರೆ ಬೋಗಿ ಎಳಿಯಕ್ಕಾಗಲ್ಲ, ಇಲ್ಲಿಂದ ಅಲ್ಲಿ ಬೋಗಿ ಕಳ್ಸ್ಕೊಂಡ್ಬಿಡ್ತಾರೆ. ಈಗ ಆಗಿದ್ದು ಕೂಡ ಅದೇ. ಆಮೇಲೆ ಹೆಂಗೆ ಹೋರಾಟ ಹಂಗೆ ಇರ್ಬೇಕಾದ್ರೆ ಶುದ್ಧವಂತ ಸೇವಾ ಮನೋಭಾವ ಕೂಡ ಇರ್ಬೇಕು, ಬಹಳ ಮುಖ್ಯವಾಗಿರ್ಬೇಕು. ಅಧ್ಯಕ್ಷ ಅಂತ ನಾನು ಕಾಲ ಕೂತಿದ್ರೆ ಯಾರಿಗೂ ನಮಸ್ಕಾರ ಮಾಡೋದಿಲ್ಲ. ನಮಸ್ಕಾರ ಅಂದ್ರೆ ನಮಸ್ಕಾರ, ಸಂಸ್ಕಾರ, ನಾನು ನೋಡ್ತಾರೆ ನಮಸ್ಕಾರ ಅಂತ ಹೇಳುವಂತ ಭಾವನೆ ಅವ್ರು ಬರ್ಬೇಕು. ಅದು ಅಧ್ಯಕ್ಷರು ಕಂಡು ಬರ್ಬೇಕು. ಓ ಏನೋ ಮಾತಾಡ್ತಾರಲ್ಲ ಹಂಗೆ ಹೋಗ್ತಾನೆ, ನನ್ನ ಮಾತಾಡಿಸ್ಬೇಕು ಅಂತ ಅವ್ನಿಗೆ ಅನ್ಸ್ಬೇಕು. ನೀನ್ ಆ ತರ ನಡ್ಕೋಬೇಕು. ಅವನೇ ಅಧ್ಯಕ್ಷ. ನಾನು ಅಧ್ಯಕ್ಷ ಅಂತಂದ್ರೆ ಹೆಂಗೆ ಹೆಂಗೆ ಅಧ್ಯಕ್ಷನು ಅಂತ ನಾನು ನೀವೆಲ್ಲ ಅಧ್ಯಕ್ಷ ಮಾಡಿದ್ರೆ ಅಧ್ಯಕ್ಷ ಅಂದ್ರೆ ಹೆಂಗೆ ಅವನು ಅಧ್ಯಕ್ಷತನ ಉಳಿಸ್ಕೊಂಡಂತ ನಮಸ್ಕಾರ ಅನ್ನೋ ಭಾವನೆ ಬರ್ಬೇಕಂದ್ರೆ ಆ ಸಂಸ್ಕಾರನ ಅಧ್ಯಕ್ಷ ಅಂತ ಬೆಳೆಸ್ಕೊಂಡು ಹೋಗ್ಬೇಕು. ಕಂಡು ನಮಸ್ಕಾರ ಹಾಕ್ಬೇಕಾದ್ರೆ ಇವ್ನು ಬರ್ತಂತ ಬರ್ತಾನೆ ಹಂಗೆ ಹೋಗ್ಬಾರ್ದು. ಅದು ಅಧ್ಯಕ್ಷನ ಸಂಸ್ಕಾರ ಅಲ್ಲ. ಆ ಪ್ರೀತಿಯನ್ನ ಅಧ್ಯಕ್ಷ ಆದವನು ಜನಗಳು ಬೆಳೆಸ್ಕೊಂಡು ಹೋಗ್ಬೇಕು. ಇನ್ನೊಂದು ಮುಖ್ಯವಾಗಿ ಏನಂದ್ರೆ ತಂದೆ ಧೋರಣೆ ಇರಬಾರ್ದು, ತಾಯಿ ಪ್ರೀತಿ ಇರಬೇಕು. ಇದು ಬಹಳ ಮುಖ್ಯವಾಗಿ ನಾನು ಹೇಳ್ತೀನಿ. ಈಗ ಏನ್ ನೀವು ಅಧ್ಯಕ್ಷ ಮಾಡ್ತಾ ಇದ್ರೆ ಜನ ಮೇಡಮ್ ನೋಡ್ಕೊಂಡ್ರೆ ತಂದೆ ಧೋರಣೆ ಇರಬಾರ್ದು, ತಾಯಿ ಪ್ರೀತಿ ಇರಬೇಕು. ತಾಯಿಗೆ 10 ಜನ ಮಕ್ಕಳು ಇದ್ರೆ 10 ಜನ ಮಕ್ಕಳು ತಾಯಿ ಒಂದೇ ತರ ನೋಡ್ತಾಳೆ, ತಂದೆ ನೋಡಲ್ಲ. ತಂದೆ ನೋಡಲ್ಲ. ಅವನೇ ದುಡಿದಾನ, ಇದನ್ನ ನೋಡ್ಕೊಂಡವನ, ಅವನೇ ಇಲ್ಲ. ಈ ಒರಟು ಮನೋಭಾವ ತಂದೆಯಲ್ಲಿ ಇರ್ತದೆ, ತಾಯಿ ಹಂಗಿಲ್ಲ. 11 ಗಂಟೆಗೆ ಎದ್ರು ಊಟ ಹಾಕ್ತಾಳೆ, 6 ಗಂಟೆಗೆ ಎದ್ರು ಊಟ ಹಾಕ್ತಾಳೆ, 8 ದಿವಸ ಆದ್ರೂ ಊಟ ಹಾಕ್ತಾಳೆ. ಈ ಮನೋಭಾವ ಅಧ್ಯಕ್ಷರು ಬಂದ್ರೆ ಮಾತ್ರ ಸಂಘಟನೆ ಉಳಕ್ ಸಾಧ್ಯ, ಇಲ್ಲಾಂದ್ರೆ ಸಂಘಟನೆ ಉಳಕ್ ಆಗೋದೇ ಇಲ್ಲ. ಅಹಂಕಾರ ಇಟ್ಕೊಂಡು ಸಂಘಟನೆ ಬೆಳ್ಸಕ್ಕಾಗಲ್ಲ, ಜನನ ಸೆಳ್ಕೊಳಕ್ಕಾಗಲ್ಲ, ಮಾತಾಡಕ್ಕಾಗಲ್ಲ, ಜೋಬ್ ನೋಡ್ಕೊಂಡು ವ್ಯವಸ್ಥೆ ಮಾಡಕ್ಕಾಗಲ್ಲ. ಬಂದವ್ 4 ಜನ ಕಾಕಿ ಆದ್ರೂ ಕೂಡ ಯೋಗ್ಯತೆ ಇರ್ಬೋದು, ಜೋಬ್ ನೋಡ್ಕೊಂಡು ಜನ ಬರೋಲ್ಲ. ಉಳಿಸ್ಕೊಂಡಾಗ ಮಾತ್ರನೇ ಅವ್ನು ಸಮರ್ಥವಾಗಿ ಸಂಘಟನೆ ನಡ್ಕೊಂಡು ಹೋಗ್ತಾರೆ.
ಆಮೇಲೆ ಅಧ್ಯಕ್ಷ ಅಂತಂದ್ರೆ ಯಾವುದೇ ಸಂಘಟನೆಯವರು ದಲಿತ ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಹೋರಾಟ ಮಾಡ್ತಾರೆ, ದಯವಿಟ್ಟು ಅದು ಮುಂದೆ ಬರುವಂತ ಮನೋಭಾವ. ನಮ್ಮ ಸಂಘಟನೆ ಅಲ್ಲ, ನಮ್ಮ ಮನೋಭಾವ, ಅದು ನಮ್ಮ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಅದು ನಮ್ದಲ್ಲ ಅಂತ ಹೋಗುವಂತ ಮನೋಭಾವ ಬಿಡ್ಬೋದು. ಹೋಗಿ 10 ನಿಮಿಷ ಕೂತ್ಕೊಂಡ್ರೆ, 10 ನಿಮಿಷ ಕೂತ್ಕೊಂಡ್ರೆ ನಿನ್ನ ಆಸ್ತಿ ಹೋಗಲ್ಲ, ನಿನ್ ಜೊತೆಗೆ ಅದ್ರಲ್ಲಿ 4 ಜನ ನಿನ್ ಜೊತೆಗೆ ಬರ್ತಾರೆ, ಕವರ್ ಮಾಡ್ಕೋ. ನೀನ್ ಎಲ್ಲ ಕೂತ್ಕೊಂಡಾಗ ಆ 100 ಜನದಲ್ಲಿ ನೀನ್ ಕೂತ್ಕೊಂಡು ಎರಡು ಮಾತು ಮಾತಾಡ್ 4 ಜನ ನಿನ್ ಕಡೆ ಬರ್ತಾರೆ. ಆ 100 ಜನದಲ್ಲಿ 4 ಜನ ಹೇಳ್ಕೊಂಡಾಗ ಆಗ್ತದೆ. ನೀನ್ ಹೋಗಿದ್ದು ಒಬ್ಬನೇ, 4 ಜನ ಮುಂದೆ ಬರ್ತಾರೆ. ಈ ಒಂದೆಲ್ಲಾ ಮನೋಭಾವ ಇಟ್ಕೊಂಡು ಸಂಘಟನೆ ಹೇಳ್ಕೊಂಡು ಹೋಗ್ಬೇಕು. ಇನ್ನು ಮುಂದೆ ಏನ್ ಹೇಳ್ಕೊಂಡು ಎಲ್ಲ ಸಮಾನವಾಗಿ ತಿಂಗಳು ಮಾತಾಡ್ತಾ ಇದ್ರೆ, ಮೀಟಿಂಗ್ಲೇ ಕರೀತಿದ್ರೆ ಸಂಘಟನೆ ಇರಲ್ಲ. ಮೀಟಿಂಗ್ ಕರೀತಾನೆ ಇರ್ಬೇಕು, ಮೀಟಿಂಗ್ ಕರೀತಾನೆ ಇರ್ಬೇಕು. ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ವಿಮರ್ಶೆ ಮಾಡ್ಕೊಂಡಾಗೆ ಸಮಸ್ಯೆಗೆ ಅರ್ಥ ಗೊತ್ತಾಗೋದು. ನೀವು ಈ ಸಮಸ್ಯೆನೇ ಹೇಳ್ಕೊಳ್ತಾ ಇದ್ರೆ ಅರ್ಥ ಏನ್ ಗೊತ್ತಾಗ್ತದೆ? ಓ, ಅದು ಏನ್ ತುಂಬಾ ತುಂಬಾ ಕಷ್ಟ, ನಿನ್ ಕಷ್ಟನ ಹೇಳ್ಬಾರ್ದು, ಗೊತ್ತಾಗ್ತದೆ. ಅದಕ್ಕೆ 4 ಜನ ಶ್ರಮಿಸಂತಾರೆ, ಇದನ್ನ ಹೆಂಗ್ ಮಾಡ್ಬೇಕು ಅಂತ. ಬಟ್ ಗೆಲ್ಲೋ ಕಡೆ ಆ ವಿಮರ್ಶೆ ಮಾಡ್ಕೊಂಡಕ್ಕೆ ಗೆಲ್ಲಕ್ಕಾಗಲ್ಲ. ನಾನೇ ಅಂತ ಹೊರಟು ಅವ್ನು ವೇಸ್ಟ್, ಅವ್ನು ಬೆಳೆಯೋದಿಲ್ಲ, ಅವ್ನು ಉಳಿಯೋದಿಲ್ಲ. 4 ಜನ ಕೂತ್ಕೊಂಡು ಚರ್ಚೆ ಮಾಡೋದು ಒಳ್ಳೆ ಆಲೋಚನೆ ಬರ್ತದೆ, ಒಳ್ಳೆ ದಿಕ್ಕಿನಲ್ಲಿ ಹೋರಾಟದ ಅವಕಾಶ ಸಿಗ್ತದೆ. ನೀನ್ ಒಬ್ಬನೇ ತೀರ್ಮಾನ ತಗೊಂಡು ನಿನ್ ಮನೇಲಿ ಒಂದು ಸಂಸಾರ ಮಾಡ್ಸೋನ್ ಕೂಡ ಒಂದೇ ತೀರ್ಮಾನ ತಗೊಳಕ್ಕಾಗಲ್ಲ. 8 ದಿನ ಆದ್ರೂ ಕೇಳ್ಬೇಕಾಗ್ತದೆ, ಏನು ಇದನ್ನೇನೋ ತಗೋಬೇಕಂತಿದ್ದೀನಿ, ಸೈಡ್ ಹೆಂಗೆ ಸೈಡ್ ತಗೊಳಕ ಸಾಲ ಮಾಡೋದ್ ಕೂಡ ಹೆಂಡತಿ ಕೇಳ್ಬೇಕಾಗ್ತದೆ. ಯಾಕೋ 10,000 ಕೇಳಿದ್ ನಂಗೆ. ನೀ ಹೇಳ್ಕೊಂಡಾಗ ಸೋಲು ಅನ್ನೋದು ಬರಲ್ಲ, ಚಾಲೆಂಜ್ ಅನ್ನೋದು ಬರಲ್ಲ, ಸೋಲು ಅನ್ನೋದು ಬರಲ್ಲ, ಸಂಸಾರ ಹೇಳ್ಕೊಂಡ್ ಬರ್ತದೆ. ನಾವೇನು ಏನ್ ಸಾಲ ಮಾಡಿದೆ ಅಂತ ಹೆಂಡತಿ ಕೂಡ ಕೇಳಲ್ಲ, ಯಾಕಂದ್ರೆ ಹೇಳಿರ್ತೀನಿ ಕೇಳಿರ್ತೀನಿ ಸಾಲ ಮಾಡೋ ಕೂಡ 10,000 ಜನ ಮಾಡ್ತಾ ಇದ್ದೀನಿ ಅಂತ. ನಾ ಏನ್ ಮಾಡಿದೆ ಸಾಲ ಅಂತ ಕೇಳೋ ಪ್ರಶ್ನೆ ಬರಲ್ಲ. ಸಂಘಟನೆ ಕೂಡ ಒಂದು ಸಂಸಾರನ ಹೇಳ್ಕೋಬೇಕು, ವಿಮರ್ಶೆ ಮಾಡ್ಕೋಬೇಕು, ಒಳ್ಳೇದೇ ಕೆಟ್ಟದ. ಸಂಘಟನೆ ಅಂದ್ರೆ ಮುಖ್ಯವಾಗಿ ಏನಪ್ಪ ಅಂದ್ರೆ ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ಳೋದು, ಸೋಲೋದಲ್ಲ, ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ಳೋದು. ಇಲ್ಲಿ ವೋಟ್ ತಗೊಳ್ಳೋದಿಲ್ಲ, ವೋಟ್ ಬ್ಯಾಂಕ್ ಇಲ್ಲ, ಇಲ್ಲಿ ಸಂಬಳ ಇಲ್ಲ, ಯಾವ್ದು ಶೇರ್ ಮಾರ್ಕೆಟ್ ಇಲ್ಲ. ಸಮಸ್ಯೆಗಳನ್ನ ಸರಿ ಮಾಡ್ಕೊಂಡು ಜನಕ್ಕೆ ಸಹಾಯ ಮಾಡೋದೇ ಒಂದು ಸಂಘಟನೆ. ತಮ್ಮ ಕೈಲಾದಂತ ಶಕ್ತಿ, ಹಣ ಸಹಾಯ ಮಾಡೋಕ್ಕಾಗದೇ ಕೂಡ ಜನ ಸಹಾಯ, ಕಾನೂನು ಸಹಾಯ, ಆ ಎಲ್ಲಿ ಸಿಗ್ತದೆ ಅನ್ನೋದನ್ನ ಆ ಮೂಲ ಸೌಕರ್ಯ ಎಲ್ಲಿ ಸಿಗ್ತದೆ ಹುಡುಕಾಡಿಕೊಂಡು ಕೊಡಿಸುವಂತ ಸಹಾಯನೇ ಸಂಘಟನೆ. ಅದನ್ನೆಲ್ಲ ಒಳ್ಳೆ ರೀತಿ ಇಟ್ಕೊಂಡು, ಒಳ್ಳೆ ಮನೋಭಾವ ಇಟ್ಕೊಂಡು ಸಂಘಟನೆ ಎಲ್ಲರೂ ಸೇರಿ ಬೆಳೆಸ್ಕೊಂಡು ಹೋಗುವಂತ ಒಳ್ಳೆ ಪ್ರತಿಜ್ಞೆ ಇಟ್ಕೊಂಡು ಬೆಳ್ಕೊಂಡು ಹೋಗೋಣ. ಸಮಸ್ಯೆಗಳು ಕುಂತು ಮಾತಾಡ್ಕೊಳ್ಳೋಣ. ನಮ್ಮ ಮಟ್ಟಕ್ಕೆ ನಮ್ದೇ ಅಲ್ಲ, ನಮ್ಮ ಮೀನು ಸಮಸ್ಯೆಗಳು ಬಂದು ಕೂಡ ಒಟ್ಟಾಗಿ ಒಗ್ಗಟ್ಟಿನಲ್ಲಿ ಬರಬೇಕು ಅನ್ನೋದೇ ಸಂಘಟನೆಯ ಸರ್ಕಾರ. ಸಂಘ ಅಂದ್ರೆ ಗುಂಪು, ಆ ಗುಂಪು ಅಂದ್ರೆ ಒಂದು ಬಲ. ಒಬ್ಬರ ಕೈಲಿ ಆಗದೆ ಇರೋ ಕೆಲಸ 4 ಜನ ಸೇರಿ ಮಾಡೋದೇ ಸಂಘಟನೆ. ಆ ಸಂಘಟನೆ ಬಲಪಡಿಸ್ಕೊಂಡು ಹೋಗೋದು ಎಲ್ಲರೂ ಶ್ರಮ ವಹಿಸ್ಬೇಕು, ಎಲ್ಲರೂ ಒಳ್ಳೆ ಹೋರಾಟ ಮಾಡಬೇಕು. ಅದನ್ನು ಮುಂದೆ ಮುಂದೆ ಅರ್ಥ ಮಾತಾಡ್ಕೊಂಡು ಹೋಗ್ತಾ ಕೆಲಸ ಮಾಡೋಣ. ಜೈ.